ಬಗ್ಗೆ ತಿಳಿಸ್ಕೊಡ್ತಾ ಇದ್ದೀನಿ. 20 trees name, 20 trees name in Kannada. ಒಂದನೇದು ನೋಡಿ, ಆಲದ ಮರ, ಬ್ಯಾನಿಯನ್ ಟ್ರೀ. ಎರಡು, ಬೇವಿನ ಮರ, ನೀಮ್ ಟ್ರೀ. ಮೂರು, ಹತ್ತಿ ಮರ. ನಾಲ್ಕು, ಅರಳಿ ಮರ, ಪೀಪಲ್ ಟ್ರೀ. ಐದು, ಹುಣಿಸೆ ಮರ, ಟ್ಯಾಮ್ರಿನ್ ಟ್ರೀ. ಆರು, ಹಲಸಿನ ಮರ, ಜಾಕ್ ಫ್ರೂಟ್ ಟ್ರೀ. ಏಳು, ಸಂಪಿಗೆ ಮರ, ಸಂಪಿಗೆ ಮರ, ಚಂಪಾ ಟ್ರೀ. ಎಂಟು, ತಾಳೆ ಮರ, ತಾಳೆ ಮರ. ಒಂಬತ್ತು, ಅಡಿಕೆ ಮರ, ಅಡಿಕೆ ಮರ. 10, ನೆಲ್ಲಿಕಾಯಿ ಮರ, ನೆಲ್ಲಿಕಾಯಿ ಮರ. 11, ಹೊಂಗೆ ಮರ. 12, ದೇವದಾರ ಮರ, ದೇವದಾರು ಮರ. 13, ನೇರಳೆ ಮರ, ನೇರಳೆ ಮರ. 14, ನುಗ್ಗೆ ಮರ, ನುಗ್ಗೆ ಮರ. 15, ನೀಲಗಿರಿ ಮರ, ನೀಲಗಿರಿ ಮರ. 16, ತೆಂಗಿನ ಮರ, ತೆಂಗಿನ ಮರ. 16, ಗಂಧದ ಮರ, ಗಂಧದ ಮರ. 18, ಬೀಟೆ ಮರ, ಬೀಟೆ ಮರ. 19, ಮಾವಿನ ಮರ, ಮಾವಿನ ಮರ. 20, ಕರಿಬೇವಿನ ಮರ, ಕರಿಬೇವಿನ ಮರ. ಮತ್ತೊಮ್ಮೆ ಎಲ್ಲವನ್ನು ಕೂಡ ಓದ್ಕೊಂಡು ಬರೋಣ. 20 ಮರಗಳು. ಆಲದ ಮರ 1, 2 ಬೇವಿನ ಮರ, 3 ಹತ್ತಿ ಮರ, 4 ಅರಳಿ ಮರ, 5 ಹುಣಿಸೆ ಮರ, 6 ಹಲಸಿನ ಮರ, ಸಂಪಿಗೆ ಮರ, ತಾಳೆ ಮರ, ಅಡಿಕೆ ಮರ, ನೆಲ್ಲಿಕಾಯಿ ಮರ, ಹೊಂಗೆ ಮರ, ದೇವದಾರು ಮರ, ನೇರಳೆ ಮರ, ನುಗ್ಗೆ ಮರ, ನೀಲಗಿರಿ ಮರ, ತೆಂಗಿನ ಮರ, ಗಂಧದ ಮರ, ಬೀಟೆ ಮರ, ಮಾವಿನ ಮರ, ಕರಿಬೇವಿನ ಮರ. ಸಾಕು ಪ್ರಾಣಿಗಳ ಬಗ್ಗೆ ತಿಳಿಸ್ಕೊಡ್ತಾ ಇದ್ದೀನಿ. ಸಾಕು ಪ್ರಾಣಿಗಳು ಅಂದರೆ ಡೊಮೆಸ್ಟಿಕ್ ಅನಿಮಲ್ಸ್ ಇಂಗ್ಲೀಷಲ್ಲಿ. 20 ಸಾಕು ಪ್ರಾಣಿಗಳು, 20 ಡೊಮೆಸ್ಟಿಕ್ ಅನಿಮಲ್ಸ್. ಒಂದನೇದು ಬೆಕ್ಕು, ಬೆಕ್ಕು, ಕ್ಯಾಟ್. 2 ನಾಯಿ, ನಾಯಿ, ಡಾಗ್. 3 ಮೇಕೆ, ಮೇಕೆ, ಗೋಟ್. 4 ಕುರಿ, ಕುರಿ, ಶೀಪ್. 5 ಟಗರು, ಟಗರು, ರ್ಯಾಮ್. 6 ಒಂಟೆ, ಒಂಟೆ, ಕ್ಯಾಮೆಲ್. 7 ಕುದುರೆ, ಕುದುರೆ, ಹಾರ್ಸ್. 8 ಎತ್ತು, ಎತ್ತು, ಆಕ್ಸ್. 9 ಹಸು, ಹಸು, ಕೌ. 10 ಮೊಲ, ಮೊಲ, ರ್ಯಾಬಿಟ್. 11 ಇಲಿ, ಇಲಿ, ರ್ಯಾಟ್. 12 ಅಳಿಲು, ಅಳಿಲು, ಸ್ಕ್ವಿರೆಲ್. 13 ಆಕಳು, ಆಕಳು, ಕಾಲ್ಫ್. 14 ಹೋರಿ, ಹೋರಿ. 15 ಎಮ್ಮೆ, ಎಮ್ಮೆ, ಬಫೆಲೋ. 16, 16 ಹಂದಿ, ಹಂದಿ. 17 ಹೇಸರಗತ್ತೆ, ಹೇಸರಗತ್ತೆ, ಜೀಬ್ರಾ. 18 ಮುಂಗುಸಿ, ಮುಂಗುಸಿ. 19 ಆನೆ, ಆನೆ. 20 ಜಿಂಕೆ, ಜಿಂಕೆ. ಎಲ್ಲವನ್ನು ಕೂಡ ಒಂದ್ಸಲ ರಿವೈಸ್ ಮಾಡೋಣ. ಸಾಕು ಪ್ರಾಣಿಗಳು, 20 ಸಾಕು ಪ್ರಾಣಿಗಳು: ಬೆಕ್ಕು, ನಾಯಿ, ಮೇಕೆ, ಕುರಿ, ಟಗರು, ಒಂಟೆ, ಕುದುರೆ, ಎತ್ತು, ಹಸು, ಮೊಲ, ಇಲಿ, ಅಳಿಲು, ಆಕಳು, ಹೋರಿ, ಎಮ್ಮೆ, ಹಂದಿ, ಹೇಸರಗತ್ತೆ, ಮುಂಗುಸಿ, ಆನೆ.
ಧಾನ್ಯಗಳ ಹೆಸರು.
ಇದನ್ನೇ ಸೆರೆಲ್ಸ್ ಅಂತ ಕೂಡ ಹೇಳ್ತಾರೆ ಇಂಗ್ಲೀಷಲ್ಲಿ. 20 ಧಾನ್ಯಗಳು. ಒಂದನೇದು ರಾಗಿ, ರಾಗಿ. 2 ಅಕ್ಕಿ, ರೈಸ್, ಅಕ್ಕಿ, ರೈಸ್. 20 ಧಾನ್ಯಗಳಲ್ಲಿ ಮೊದಲನೇದು ರಾಗಿ, ಎರಡನೇದು ಅಕ್ಕಿ, ಮೂರನೇದು ನವಣೆ, ನವಣೆ. 4 ಗೋಧಿ, ಗೋಧಿ. ಐದನೇದು ಸಾಮೆ, ಸಾಮೆ. 6 ಹಾರಕ, ಹಾರಕ. 7 ಸಜ್ಜೆ, ಸಜ್ಜೆ. 8 ಜೋಳ, ಜೋಳ. 9 ಅವಲಕ್ಕಿ, ಅವಲಕ್ಕಿ. 10 ಮಂಡಕ್ಕಿ, ಮಂಡಕ್ಕಿ. 11 ಬಾರ್ಲಿ. 12, 12 ಸಬ್ಬಕ್ಕಿ, ಸಬ್ಬಕ್ಕಿ. 13, 13 ಕೋರ್ಲೆ, ಕೋರ್ಲೆ. 14 ರವೆ. 15 ಬನ್ಸಿ ರವೆ, ಬನ್ಸಿ ರವೆ. 16 ಊದಲು, ಊದಲು. 17 ಕೊರಲೆ, ಕೊರಲೆ. 18 ಕೆಂಪಕ್ಕಿ, ಕೆಂಪಕ್ಕಿ. 19 ಮೆಕ್ಕೆಜೋಳ, ಮೆಕ್ಕೆಜೋಳ. 20 ಜವೆಗೋಧಿ, ಜವೆಗೋಧಿ. ಮತ್ತೊಮ್ಮೆ ಎಲ್ಲವನ್ನು ಕೂಡ ರಿವೈಸ್ ಮಾಡೋಣ. 20 ಧಾನ್ಯಗಳು. 1 ರಾಗಿ, 2 ಅಕ್ಕಿ, 3 ನವಣೆ, 4 ಗೋಧಿ, 5 ಸಾಮೆ, 6 ಹಾರಕ, 7 ಸಜ್ಜೆ, 8 ಜೋಳ, 9 ಅವಲಕ್ಕಿ, 10 ಮಂಡಕ್ಕಿ, 11 ಬಾರ್ಲಿ, 12 ಸಬ್ಬಕ್ಕಿ, 13 ಕೋರ್ಲೆ, 14 ರವೆ, 15 ಬನ್ಸಿ ರವೆ, 16 ಊದಲು, 17 ಕೊರಲೆ, 18 ಕೆಂಪಕ್ಕಿ, 19 ಮೆಕ್ಕೆಜೋಳ, 20 ಕೀಟಗಳ ಬಗ್ಗೆ ತಿಳಿಸ್ಕೊಡ್ತಾ ಇದ್ದೀನಿ. 20 ಕೀಟಗಳು. 20 insects name in Kannada. ಒಂದನೇದು ಚಿಟ್ಟೆ, ಬಟರ್ಫ್ಲೈ. 2 2 ನೊಣ, ಹೌಸ್ಫ್ಲೈ. 3 ತಿಗಣೆ, ಬೆಡ್ಬಗ್. 4 ಜೇಡ, ಸ್ಪೈಡರ್. 5 ಕಣಜ. 6 ಜೇನು ನೊಣ, ಹನಿಬಿ. 7 ಮಿಂಚುಹುಳ, ಮಿಂಚುಹುಳ. 8 ಶತಪದಿ, ಶತಪದಿ. 9 ಜೀರುಂಡೆ, ಜೀರುಂಡೆ. 10 10 ಬಸವನ ಹುಳು, ಬಸವನ ಹುಳು. 11 ರೇಷ್ಮೆ ಹುಳು, ರೇಷ್ಮೆ ಹುಳು. 12 ಹೇನು, ಹೆಡ್ಬಗ್. 13 ಗೆದ್ದಲು, ಗೆದ್ದಲು ಹುಳು. 14 ಮಿಡತೆ, ಮಿಡತೆ. 15 ಇರುವೆ, ಇರುವೆ. 16 ಸೊಳ್ಳೆ, ಸೊಳ್ಳೆ. 17 ಜಿರಲೆ, ಜಿರಲೆ. 18 18 ಕಪ್ಪು ಇರುವೆ, ಕಪ್ಪು ಇರುವೆ. 19 ಕೆಂಪು ಇರುವೆ, ಕೆಂಪು ಇರುವೆ. 20 20 ತಿಪ್ಪೆ ಹುಳು. ನೋಡಿ, ಮತ್ತೊಮ್ಮೆ ಎಲ್ಲವನ್ನು ಕೂಡ ರಿವೈಸ್ ಮಾಡೋಣ. 20 ಕೀಟಗಳು, 20 ಇನ್ಸೆಕ್ಟ್ಸ್. ಒಂದನೇದು ಚಿಟ್ಟೆ, ಎರಡನೇದು ನೊಣ, ಮೂರನೇದು ತಿಗಣೆ, 4 ಜೇಡ, 5 ಕಣಜ, 6 ಜೇನುನೊಣ, 7 ಮಿಂಚುಹುಳು, 8 ಶತಪದಿ, 9 ಜೀರುಂಡೆ, 10 ಬಸವನ ಹುಳು, 11 ರೇಷ್ಮೆ ಹುಳು, 12 ಹೇನು, 13 ಗೆದ್ದಲು ಹುಳು, 14 ಮಿಡತೆ, 15 ಇರುವೆ, 16 ಸೊಳ್ಳೆ, 17 ಜಿರಲೆ, 18 ಕಪ್ಪು ಇರುವೆ, 19 ಕೆಂಪು ಇರುವೆ, 20 ತಿಪ್ಪೆ ಹುಳ. ಇವೆಲ್ಲ ಕೂಡ
20 ಹೂವುಗಳ ಹೆಸರುಗಳನ್ನು ತಿಳಿಸ್ಕೊಡ್ತಾ ಇದ್ದೀನಿ. 20 flowers name in Kannada. ಮೊದಲನೆಯದು ನೈದಿಲೆ, ನೈದಿಲೆ. 2 ಸಂಪಿಗೆ, ಸಂಪಿಗೆ ಹೂ. 3
ಸೇವಂತಿಗೆ ಹೂ, ಸೇವಂತಿಗೆ ಹೂ. 4 ಕನಕಾಂಬರ ಹೂ, ಕನಕಾಂಬರ ಹೂ. 5 ಪಾರಿಜಾತ ಹೂ, ಪಾರಿಜಾತ ಹೂ. 6 ನಂದಿ ಬಟ್ಟಲು, ನಂದಿ ಬಟ್ಟಲು. 7 ಮಲ್ಲಿಗೆ ಹೂ. 8 ದಾಸವಾಳ, ದಾಸವಾಳ. 9 ತಾವರೆ, ತಾವರೆ ಹೂ. 10 ಚೆಂಡು ಹೂ, ಚೆಂಡು ಹೂ. 11 ಕಣಗಿಲೆ, ಕಣಗಿಲೆ ಹೂ. 12 ಗುಲಾಬಿ, ಗುಲಾಬಿ. 13 ಸೂರ್ಯಕಾಂತಿ, ಸೂರ್ಯಕಾಂತಿ. 14 ಬ್ರಹ್ಮಕಮಲ, ಬ್ರಹ್ಮಕಮಲ. 15 ಸುಗಂಧರಾಜ, ಸುಗಂಧರಾಜ. 16ನೆಯ ಹೂವು ನಿತ್ಯ ಪುಷ್ಪ, ನಿತ್ಯ ಪುಷ್ಪ. 17, 17 ಎಕ್ಕೆ ಹೂ, ಎಕ್ಕೆ ಹೂ. 18 ತುಂಬೆ ಹೂ, ತುಂಬೆ ಹೂ. 19 ಕಾಕಡ ಹೂ, ಕಾಕಡ ಹೂ. 20
ಕೆಂಡ ಸಂಪಿಗೆ ಹೂ, ಕೆಂಡ ಸಂಪಿಗೆ. ಎಲ್ಲವನ್ನು ಕೂಡ ಒಂದ್ಸಲ ಪುನರಾವರ್ತನೆ ಮಾಡೋಣ. 20 ಹೂವುಗಳ ಹೆಸರು, 20 ಫ್ಲವರ್ಸ್ ನೇಮ್. 1 ನೈದಿಲೆ, 2 ಸಂಪಿಗೆ ಹೂ, 3 ಸೇವಂತಿಗೆ ಹೂ, 4 ಕನಕಾಂಬರ ಹೂ, 5 ಪಾರಿಜಾತ, 6 ನಂದಿ ಬಟ್ಟಲು, 7 ಮಲ್ಲಿಗೆ, 8 ದಾಸವಾಳ, 9 ತಾವರೆ ಹೂ, 10 ಚೆಂಡು ಹೂ, 11 ಕಣಗೆಲೆ, 12 ಗುಲಾಬಿ, 13 ಸೂರ್ಯಕಾಂತಿ, 14 ಬ್ರಹ್ಮಕಮಲ, 15 ಸುಗಂಧರಾಜ, 16 ನಿತ್ಯಪುಷ್ಪ, 17 ಎಕ್ಕೆ ಹೂ, 18 ತುಂಬೆ ಹೂ, 19 ಕಾಕಡ ಹೂ, 20 ಕೆಂಡಸಂಪಿಗೆ. ಇದಾಗಿದೆ 20 ಹೂವುಗಳ ಹೆಸರು. ಧನ್ಯವಾದಗಳು.